ಎಲ್ಲರಿಗೂ ಸ್ವಾಗತ. ಇಂದಿನ ನಮ್ಮ ಆಳವಾದ ಚರ್ಚೆಯ ವಿಷಯ ಆ, ಪುರಾಣಗಳು ಮತ್ತೆ ಸ್ಮೃತಿ ಗ್ರಂಥಗಳ ಹಿನ್ನೆಲೆಯಲ್ಲಿ ಗಾಯತ್ರಿ ಮಂತ್ರದ ಸ್ಥಾನಮಾನ ಏನು ಅನ್ನೋದು.
ಹೌದು, ಇದಕ್ಕಾಗಿ ನಾವು ವಿಜಯೇಂದ್ರ ರಾಮನಾಥ ಭಟ್ರ ಬರೆದ ಸಂಧ್ಯಾ ವಂದನೆಯ ಅಂತರಂಗ ಅನ್ನೋ ಒಂದು ದೊಡ್ಡ ಗ್ರಂಥವನ್ನ ನೋಡ್ತಾ ಇದ್ದೇವೆ. ಅದರಲ್ಲೂ ಆಮ್, ಅದರ ಗಾಯತ್ರಿ ಸುಧಾ ಸೌರಭ ವಿಭಾಗದಲ್ಲಿ ಬರುವ ಮೂವತ್ತನೇ ಪೂರಕ ಲೇಖನ ಪುರಾಣ ಹಾಗೂ ಸ್ಮೃತಿಗಳಲ್ಲಿ ಗಾಯತ್ರಿ ಅಂತ. ಇದು ನಮ್ಮ ಇವತ್ತಿನ ಚರ್ಚೆಗೆ ಆಧಾರ.
ಹೌದು, ಈ ಲೇಖನ ಆ ದೊಡ್ಡ ಗ್ರಂಥದ ನೂರ ಐವತ್ತು ಅಧ್ಯಾಯಗಳಲ್ಲಿ ಒಂದು ಅಂತ ಹೇಳಿದ್ರಿ.
ಸರಿ, ಹಾಗಾದ್ರೆ ನಮ್ಮ ಈ ಚರ್ಚೆಯ ಗುರಿ ಏನು? ಈ ಹಳೆ ಗ್ರಂಥಗಳು ಗಾಯತ್ರಿ ಮಂತ್ರಕ್ಕೆ ಎಂತಹ ಮಹತ್ವ ಕೊಟ್ಟಿವೆ, ಅದರ ಆಳ ಏನು, ಮತ್ತೆ ಅದನ್ನ ಜಪಿಸೋ ವಿಧಾನ ಹೇಗಿರಬೇಕು, ಇದನ್ನೆಲ್ಲ ಸ್ವಲ್ಪ ಆಳವಾಗಿ ನೋಡೋದಲ್ವಾ?
ಖಂಡಿತವಾಗಿಯೂ. ನೋಡಿ, ಈ ಮೂಲಗಳ ಪ್ರಕಾರನೇ ವೇದಗಳ ನಿಜವಾದ ಅರ್ಥ ತಿಳ್ಬೇಕಾದ್ರೆ ಇತಿಹಾಸ ಪುರಾಣಗಳನ್ನ ಓದ್ಬೇಕು ಅಂತ. ಅವು ಆ ವೇದಗಳ ಹೃದಯನ ತೆರೆದು ತೋರ್ಸೋ ಕೀಲಿಕೈ ಇದ್ದಾಗೆ ಅಂತಾರೆ.
ಅಂದ್ರೆ ವೇದಗಳ ಸಂದೇಶ ಅರ್ಥ ಮಾಡ್ಕೊಳ್ಳಕ್ಕೆ ಇವು ಸಹಾಯ ಮಾಡ್ತವೆ.
ಅಚ್ಚಾ, ಪುರಾಣಗಳು ಮತ್ತೆ ಸ್ಮೃತಿಗಳು ಗಾಯತ್ರಿ ಬಗ್ಗೆ ಬೇರೆ ಬೇರೆ ರೀತಿ ಮಾತಾಡ್ತಾವಾ?
ಸ್ವಲ್ಪ ವ್ಯತ್ಯಾಸ ಇದೆ. ಪುರಾಣಗಳು ಹೆಚ್ಚಾಗಿ ದರ್ಶನ ಶೈಲಿ ಅಂತಾರಲ್ಲ, ಆ ರೀತಿ ವಿವರಿಸ್ತವೆ. ಅಂದ್ರೆ ಫಿಲಾಸಫಿಕಲ್ ಆಗಿ ತಾತ್ವಿಕ ದೃಷ್ಟಿಕೋನದಿಂದ ಗಾಯತ್ರಿಯ ಮಹಿಮೆ, ಅದರ ಹಿಂದಿನ ತತ್ವ ಏನು ಅಂತ ಹೇಳೋಕೆ ಪ್ರಯತ್ನ ಪಡ್ತವೆ. ಸ್ಮೃತಿಗಳು ಸ್ವಲ್ಪ ಬೇರೆ.
ಹೇಗೆ?
ಅವು ಧರ್ಮಕ್ಕೆ ಸಂಬಂಧಪಟ್ಟ ನಿರ್ಣಯಗಳನ್ನು ಕೊಡೋದ್ರಲ್ಲಿ ವೇದಗಳ ನಂತರದ ಸ್ಥಾನದಲ್ಲಿವೆ. ವೇದದ ಅರ್ಥಾನ ಸ್ಪಷ್ಟಪಡಿಸ್ತಾ ಆಚರಣೆಗೆ ಏನೇನು ನಿಯಮ ಬೇಕು ಅಂತ ಹೇಳ್ತವೆ.
ಓಕೆ, ಹಾಗಾದ್ರೆ ಒಂದು ತತ್ವ ಹೇಳಿದ್ರೆ ಇನ್ನೊಂದು ಆಚರಣೆ ಹೇಗೆ ಅಂತ ಗೈಡ್ ಮಾಡುತ್ತೆ. ಎರಡೂ ಮುಖ್ಯನೇ ಹಾಗಿದ್ರೆ.
ನಿಖರವಾಗಿ.
ಇವೆರಡು ಮೂಲಗಳನ್ನ ಇಟ್ಕೊಂಡು ನಾವು ಗಾಯತ್ರಿಯ ಮೂರು ಮುಖ್ಯ ಆಯಾಮಗಳನ್ನ ಗಮನಿಸ್ಬೋದು. ಒಂದು, ಅದರ ಮಹಿಮೆ, ಅಂದ್ರೆ ಅದರ ಮಹತ್ವ. ಎರಡು, ಅದರ ಅರ್ಥಚಿಂತನೆ, ಅದರ ಹಿಂದಿನ ಅರ್ಥ. ಮತ್ತೆ ಮೂರು, ಅದರ ಜಪವಿಧಾನ, ಅಂದ್ರೆ ಆಚರಿಸು ಕ್ರಮ.
ಸರಿ.
ಹಾಗಾದ್ರೆ ಮೊದಲಿಗೆ ಗಾಯತ್ರಿಯ ಮಹಿಮೆ ಬಗ್ಗೆನೇ ಮಾತಾಡೋಣ. ಈ ಗ್ರಂಥಗಳೆಲ್ಲ ಗಾಯತ್ರಿ ಮಂತ್ರಕ್ಕೆ ಅಸಾಧಾರಣ ಶಕ್ತಿ ಇದೆ ಅಂತ ಹೇಳ್ತವೆ ಅಂತ ಕೇಳಿದ್ದೀನಿ. ಕೆಲವು ವಿಷಯಗಳಂತೂ ನಿಜಕ್ಕೂ ಆಶ್ಚರ್ಯ ಆಗುತ್ತೆ.
ಹೌದು, ಅದರ ಶಕ್ತಿ ಬಗ್ಗೆ ಇರೋ ನಂಬಿಕೆಗಳು ಬಹಳ ಸ್ಟ್ರಾಂಗ್ ಆಗಿವೆ. ಉದಾಹರಣೆಗೆ ನೋಡಿ, ಹಲವು ಸ್ಮೃತಿಗಳು ಗಾಯತ್ರಿ ಜಪ ಇದೆಯಲ್ಲ, ಅದನ್ನ ಪಾಪ ಪರಿಹಾರಕ್ಕೆ ಒಂದು ಮುಖ್ಯವಾದ ಸಾಧನ ಅಂತ ನೋಡ್ತಾವೆ.
ಹೌದಾ?
ಹೌದು, ಕಣ್ವಸ್ಮೃತಿ ಅಂತ ಗ್ರಂಥಗಳು ಹೇಳೋ ಪ್ರಕಾರ ಬ್ರಹ್ಮಹತ್ಯೆ ತರಹದ ಅತಿ ಘೋರವಾದ ಪಾಪಗಳಿವೆಯಲ್ಲ, ಆ ಪಂಚಮಹಾಪಾತಕಗಳನ್ನು ಕೂಡ ಗಾಯತ್ರಿ ಜಪದಿಂದ ಸರಿ ಮಾಡ್ಕೋಬೋದು ಅಂತ. ಅಗ್ನಿಪುರಾಣದಲ್ಲೂ ಇದೇ ತರಹದ ಅಭಿಪ್ರಾಯ ಇದೆ.
ಅಬ್ಬಾ, ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಬರೀ ಮಂತ್ರಜಪದಿಂದ ಇಷ್ಟೊಂದು ದೊಡ್ಡ ಪಾಪಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋದು ಅದರ ಶಕ್ತಿ ಎಷ್ಟಿರ್ಬೇಡ ಅಂತ ತೋರ್ಸುತ್ತೆ. ಬೇರೆ ಯಾವ ತರಹದ ಮಹತ್ವ ಕೊಟ್ಟಿದ್ದಾರೆ?
ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ ಗಾಯತ್ರಿಯನ್ನ ಜ್ಞಾನ ಮತ್ತು ಆಧ್ಯಾತ್ಮಿಕ ಸ್ಥಾನಮಾನದ ಮೂಲ ಅಂತನೂ ನೋಡ್ತಾರೆ. ಈಗ ಕಣ್ವಸ್ಮೃತಿ ಹೇಳುತ್ತೆ, ಗಾಯತ್ರಿ ಜಪ ಮಾಡೋದ್ರಿಂದಲೇ ಬ್ರಾಹ್ಮಣನಿಗೆ ಶ್ರೇಷ್ಠತೆ ಬರುತ್ತೆ, ಸಮಾಜದಲ್ಲಿ ಗೌರವ ಸಿಗುತ್ತೆ ಅಂತ.
ಅಷ್ಟೇ ಅಲ್ಲ, ಬೃಹತ್ ಪರಾಶರ ಸ್ಮೃತಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳತ್ತೆ.
ಏನು ಅಂತ?
ಗಾಯತ್ರಿಯ ತತ್ವಾನ ಯಾರೂ ತಿಳಿದಿಲ್ವೋ ಅವನು ಎಷ್ಟೇ ವೇದ ಓದಿದ್ರೂ ಶಾಸ್ತ್ರಪುರಾಣ ಬಲ್ಲವನಾಗಿದ್ರೂ ಅವನು ಶ್ರೇಷ್ಠ ಆಗೋಕ್ ಸಾಧ್ಯ ಇಲ್ಲ ಅಂತ.
ಓಹೋ, ಅಂದ್ರೆ ಗಾಯತ್ರಿಯ ಅರಿವು ಅನ್ನೋದು ಬರೀ ಶಾಸ್ತ್ರ ಪಾಂಡಿತ್ಯಕ್ಕಿಂತಲೂ ದೊಡ್ಡದು ಅಂತ ಅರ್ಥ. ಆ ತಕ್ಕಡಿ ಕಥೆ ಅದೇನೋ ಇದೆಯಲ್ಲ, ಅದು ಇದಕ್ಕೆ ಸಂಬಂಧಪಟ್ಟಿದ್ದ?
ಹೌದೌದು, ಅದೇ ಬೃಹತ್ ಪರಾಶರ ಸ್ಮೃತಿಯಲ್ಲಿ ಬರೋದು. ಒಂದು ಕುತೂಹಲಕಾರಿ ಕಥೆ ಅದು. ಹಿಂದೆ ಚತುರ್ಮುಖ ಬ್ರಹ್ಮ ಇದಾನಲ್ಲ, ಅವನು ಒಂದು ತಕ್ಕಡಿ ತಗೊಂಡು ಒಂದು ತಟ್ಟೆಲಿ ಎಲ್ಲ ವೇದಗಳನ್ನೇ ಇಟ್ಟನಂತೆ. ಇನ್ನೊಂದು ತಟ್ಟೆಯಲ್ಲಿ ಗಾಯತ್ರಿ ಮಂತ್ರನ ಇಟ್ಟು ತೂಗಿದಾಗ ಗಾಯತ್ರಿ ಇದ್ದ ತಟ್ಟೆನೇ ಭಾರ ಜಾಸ್ತಿ ಆಯ್ತಂತೆ.
ಹೌದಾ?
ಹೌದು. ಇದರ ಸಾಂಕೇತಿಕ ಅರ್ಥ ಏನೋ ಅಂದ್ರೆ ವೇದಗಳ ಸಾರವೇ ಗಾಯತ್ರಿಯಲ್ಲಿ ಅಡಗಿದೆ ಅನ್ನೋದು.
ವಾವ್, ಇದು ಗಾಯತ್ರಿಯ ಸ್ಥಾನವನ್ನ ಬಹಳ ಎತ್ತರಕ್ಕೆ ಕೊಂಡೊಯ್ತು. ವೇದಗಳ ತಾಯಿ ಅಂತಾನೂ ಹೇಳ್ತಾರಲ್ಲ.
ಹೌದು, ಸ್ಕಂದ ಪುರಾಣದಲ್ಲಿ ಹಾಗೆ ಹೇಳಿರೋದು. ಗಾಯತ್ರಿಯನ್ನ ವೇದ ಜನನಿ ಅಂದ್ರೆ ವೇದಗಳ ತಾಯಿ ಮತ್ತು ಬ್ರಾಹ್ಮಣ ಪ್ರಸುಹು ಅಂದ್ರೆ ಬ್ರಾಹ್ಮಣನಿಗೆ ಜನ್ಮ ಕೊಡುವವಳು, ಅಂದ್ರೆ ಬ್ರಾಹ್ಮಣತ್ವವನ್ನು ನೀಡುವವಳು ಅಂತ ಬಣ್ಣಿಸುತ್ತೆ. ಗಾಯತ್ರಿಯನ್ನ ತಿಳಿದವನೇ ನಿಜವಾದ ಬ್ರಾಹ್ಮಣ ಅಂತನೂ ಹೇಳುತ್ತೆ.
ಹ್ಮ್.
ಇನ್ನೊಂದು ಶ್ಲೋಕ ಇದೆ ನೋಡಿ, ಗಾಯಂತಂ ತ್ರಾಯತೆ ಯಸ್ಮಾದ್ ಗಾಯತ್ರಿ ತೇನಗೀಯತೆ ಅಂತ. ಅಂದ್ರೆ ತನ್ನನ್ನ ಹಾಡುವನನ್ನ, ಅಂದ್ರೆ ಜಪಿಸುವವನನ್ನ ಯಾರು ರಕ್ಷಿಸುತ್ತಾಳೋ ಅವಳೇ ಗಾಯತ್ರಿ ಅಂತ ಕರೆಯಲ್ಪಡ್ತಾಳೆ. ಆ ಅರ್ಥವನ್ನು ಅದೇ ಪುರಾಣ ಕೊಡುತ್ತೆ.
ರಕ್ಷಣೆ, ಜ್ಞಾನ ಮತ್ತೆ ಶುದ್ಧೀಕರಣ ಇವು ಅದರ ಮುಖ್ಯ ಶಕ್ತಿಗಳು ಅಂತ ಕಾಣ್ತಾ ಇದೆ. ಇದರ ಪ್ರಭಾವಕ್ಕೆ ಏನಾದ್ರೂ ಉದಾಹರಣೆಗಳಿವ್ಯಾ ಪುರಾಣಗಳಲ್ಲಿ?
ಖಂಡಿತ. ಸ್ಕಂದ ಪುರಾಣದಲ್ಲೇ ವಿಶ್ವಾಮಿತ್ರನ ಕಥೆಯನ್ನ ಹೇಳ್ತಾರೆ. ರಾಜರ್ಷಿಯಾಗಿದ್ದ ವಿಶ್ವಾಮಿತ್ರ ಗಾಯತ್ರಿ ಮಂತ್ರದ ತಪಸ್ಸಿನ ಪ್ರಭಾವದಿಂದಲೇ ಬ್ರಹ್ಮರ್ಷಿ ಪದವಿಯನ್ನ ಪಡೆದ ಅಂತ ಹೇಳಲಾಗುತ್ತೆ. ಇದು ಅದರ ಪರಿವರ್ತನಾ ಶಕ್ತಿಗೆ ಒಂದು ಸಾಕ್ಷಿಯಿದ್ದ ಹಾಗೆ.
ಓ.
ಇನ್ನು ಪಾಪ ಪರಿಹಾರಕ್ಕಾಗಿ ಎಷ್ಟು ಜಪ ಮಾಡಬೇಕು ಅನ್ನೋದಕ್ಕೂ ಉಲ್ಲೇಖ ಇದೆ. ಕೆಲವು ಸ್ಮೃತಿಗಳು ಹತ್ತು ಸಾವಿರ ಅಂತ ಹೇಳಿದ್ರೆ, ಇನ್ನು ಕೆಲವು ಅತ್ರಿ ಸ್ಮೃತಿ, ಸಂವರ್ತ ಸ್ಮೃತಿಗಳಲ್ಲೆಲ್ಲ ಒಂದು ಲಕ್ಷ ಜಪ ಮಾಡಬೇಕು ಅಂತ ಸೂಚಿಸ್ತಾವೆ.
ಹಾಗಾದ್ರೆ ಗಾಯತ್ರಿಯ ಸರ್ವಶ್ರೇಷ್ಠತೆಯ ಬಗ್ಗೆ ಅಂತಿಮವಾಗಿ ಏನ್ ಹೇಳ್ಬೋದು?
ಅನೇಕ ಗ್ರಂಥಗಳು, ಉದಾಹರಣೆಗೆ ಆ ಬೃಹದ್ ಯೋಗಿ ಯಾಜ್ಞವಲ್ಕ್ಯ ಸ್ಮೃತಿ, ಶಂಖ ಸ್ಮೃತಿ, ಇವುಗಳೆಲ್ಲ ಗಾಯತ್ರಿಗಿಂತ ಶ್ರೇಷ್ಠವಾದ ಜಪ ಮಾಡೋಕೆ ಯೋಗ್ಯವಾದ ಮಂತ್ರ ಹಿಂದೆನೂ ಇರಲಿಲ್ಲ, ಈಗಲೂ ಇಲ್ಲ, ಮುಂದಕ್ಕೂ ಇರೋದಿಲ್ಲ ಅಂತ ಬಹಳ ಖಚಿತವಾಗಿ ಹೇಳ್ತವೆ.
ಅಷ್ಟು ಖಚಿತವಾಗಿ?
ಹೌದು. ಅಷ್ಟೇ ಅಲ್ಲ, ಬೃಹತ್ ಪರಾಶರ ಸ್ಮೃತಿ ಹೇಳುತ್ತೆ, ಇದು ಪರಮ ತತ್ವವನ್ನ ತಿಳಿಸ್ಕೊಡುತ್ತೆ, ಮೋಕ್ಷ ಸಿಗೋಕೆ ಮುಖ್ಯ ಕಾರಣವಾದ ಸಾಧನ ಅಂತನೂ ಸ್ಪಷ್ಟಪಡಿಸುತ್ತೆ.
ಇದೆಲ್ಲ ಕೇಳಿದ್ರೆ ಗಾಯತ್ರಿ ಮಂತ್ರಕ್ಕೆ ಪುರಾಣ ಸ್ಮೃತಿಗಳು ಕೊಟ್ಟಿರೋ ಸ್ಥಾನಮಾನ ಅಪಾರವಾದದ್ದು ಅಂತ ಗೊತ್ತಾಗತ್ತೆ. ಅದು ಕೇವಲ ಒಂದು ಪ್ರಾರ್ಥನೆಯಲ್ಲ, ಅದೊಂದು ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರ ಬಿಂದು ಇದ್ದ ಹಾಗೆ. ಸರಿ, ಈಗ ಈ ಮಂತ್ರದ ಅರ್ಥದ ಬಗ್ಗೆ ಸ್ವಲ್ಪ ಮಾತಾಡೋಣವಾ? ಬರೀ ಶಬ್ದಗಳ ಶಕ್ತಿ ಅಷ್ಟೇ ಅಲ್ಲ, ಅದರ ಹಿಂದಿರೋ ತತ್ವನೂ ಮುಖ್ಯ ಅಲ್ವಾ?
ಖಂಡಿತವಾಗಿಯೂ ಅರ್ಥ ತಿಳ್ಕೊಂಡು ಜಪ ಮಾಡೋದಕ್ಕೆ ಬಹಳ ಪ್ರಾಮುಖ್ಯತೆ ಕಟ್ಟಿದ್ದಾರೆ. ಕಣ್ವ ಸ್ಮೃತಿ ಇದೆಯಲ್ಲ, ಅದು ಇದರ ಮೂಲಭೂತ ಅರ್ಥವನ್ನ ಸರಳವಾಗಿ ಹೀಗೆ ಹೇಳುತ್ತೆ: ಯಾರು ನಮ್ಮ ಬುದ್ಧಿಗಳನ್ನ ಒಳ್ಳೆಯ ಕೆಲಸಗಳ ಕಡೆಗೆ ಪ್ರೇರೇಪಿಸುತ್ತಾನೋ ಆ ಸೃಷ್ಟಿಕರ್ತ, ಈ ಜಗತ್ತಿನ ಲೀಲೆಗಾಗಿ ನಡೆಸುವವನು, ಪಾಪಗಳನ್ನ ನಾಶ ಮಾಡುವವನು ಆದ ಭರ್ಗಃ ಅನ್ನೋ ತೇಜಸ್ಸನ್ನು ನಾವು ಧ್ಯಾನಿಸುತ್ತೇವೆ.
ಹ್ಮ್ ಇಲ್ಲಿ ಭರ್ಗಃ ಅನ್ನೋ ಪದ ಏನೋ ವಿಶೇಷ ಇದ್ದ ಹಾಗಿದೆ. ಏನಿದ್ರ ವಿಶೇಷ?
ಭರ್ಗಃ ಇದು ಗಾಯತ್ರಿಯ ಹೃದಯ ಭಾಗನೇ ಅನ್ನಬಹುದು. ಅಗ್ನಿಪುರಾಣ ಇದರ ವ್ಯುತ್ಪತ್ತಿಯನ್ನ ವಿವರಿಸುತ್ತೆ. ಭಾ ಅಂದ್ರೆ ಪ್ರಕಾಶಿಸು, ಭ್ರಜ್ಜ ಅಂದ್ರೆ ಪಕ್ವಗಳಿಸು ಅಥವಾ ಪಾಪಗಳನ್ನು ಸುಟ್ಟುಹಾಕು. ಈ ಧಾತುಗಳಿಂದ ಬಂದಿರೋ ಈ ಶಬ್ದ ಕೊನೆಗೆ ಪರಬ್ರಹ್ಮನ, ಭಗವಂತನ ದಿವ್ಯ ತೇಜಸ್ಸನ್ನ, ಜ್ಞಾನ ಸ್ವರೂಪವನ್ನ ಸೂಚಿಸುತ್ತೆ ಅಂತ ಹೇಳುತ್ತೆ.
ಅಂದ್ರೆ ಪಾಪಗಳನ್ನ ಸುಟ್ಟು ಜ್ಞಾನವನ್ನ ಬೆಳಗೋ ತೇಜಸ್ಸು.
ಹೌದು, ಅದೇ.
ಹಾಗಾದ್ರೆ ಈ ತೇಜಸ್ಸು ಅಥವಾ ಭರ್ಗಃ ಅಂತ ಸಂಬೋಧನೆ ಮಾಡ್ತಾ ಇರೋ ದೇವತೆ ಯಾರು? ಇದ್ರ ಬಗ್ಗೆ ಗ್ರಂಥಗಳಲ್ಲಿ ಏನಾದ್ರೂ ಸ್ಪಷ್ಟತೆ ಇದೆಯಾ, ಅಥವಾ ಇದು ಬರೀ ನಿರಾಕಾರ ತತ್ವನಾ?
ಈ ವಿಷಯದಲ್ಲಿ ಬಹಳಷ್ಟು ಪುರಾಣಗಳು ಮತ್ತೆ ಸ್ಮೃತಿಗಳು ಒಂದು ನಿರ್ದಿಷ್ಟವಾದ ನಿಲುವನ್ನ ತಗೊಂಡಿವೆ. ಅವುಗಳ ಪ್ರಕಾರ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಕಾರಣನಾದ ಪರಮಾತ್ಮನೇ, ಅಂದೇ ಶ್ರೀ ವಿಷ್ಣು ಅಥವಾ ನಾರಾಯಣನೇ ಭರ್ಗಃ ಅನ್ನೋ ಶಬ್ದದಿಂದ ಹೊಗಳಿಸಿಕೊಳ್ಳೋ ಮುಖ್ಯ ದೇವತೆ. ಹಲವಾರು ಶ್ಲೋಕಗಳು ಇದನ್ನು ಸ್ಪಷ್ಟಪಡಿಸ್ತವೆ.
ಓಕೆ, ಹಾಗಾದ್ರೆ ಮಂತ್ರದ ಬೇರೆ ಪದಗಳು ತತ್, ಸವಿತುಹ, ವರೇಣ್ಯಂ, ದೇವಸ್ಯ ಇವೆಲ್ಲವೂ ಇದೇ ದೇವತೆಯನ್ನ ಹೇಗೆ ಸೂಚಿಸ್ತವೆ?
ಹೌದು, ಈ ಪದಗಳನ್ನೆಲ್ಲ ಅದೇ ಪರಮಾತ್ಮನ ಗುಣವಾಚಕಗಳಾಗಿ ವಿವರಿಸಿದ್ದಾರೆ. ತತ್ತಂದ್ರೆ ಪ್ರಸಿದ್ಧನಾದವನು, ಸವಿತುಹ ಅಂದ್ರೆ ಸೃಷ್ಟಿಕರ್ತನಾದವನು, ವರೇಣ್ಯಂ ಅಂದ್ರೆ ಸಜ್ಜನರಿಂದ ಆಶ್ರಯಿಸೋಕೆ ಯೋಗ್ಯನಾದವನು, ಶ್ರೇಷ್ಠನಾದವನು ಅಂತ. ದೇವಸ್ಯ ಅಂದ್ರೆ ಲೀಲೆಗಾಗಿ ಆಟ ಆಡುವವನು. ಹೀಗೆ ಪ್ರತಿಯೊಂದು ಪದನೂ ಆ ವಿಷ್ಣು ಅಥವಾ ನಾರಾಯಣನ ಸ್ವರೂಪ, ಗುಣಗಳನ್ನು ವರ್ಣಿಸ್ತೆ ಅಂತ ಹೇಳಿದ್ದಾರೆ.
ವರೇಣ್ಯಂ ಪದದ ಅರ್ಥ ಆಶ್ರಯಿಸಲು ಯೋಗ್ಯವಾದದ್ದು ಅಂತ ಹೇಳಿದ್ರಿ. ಅದು ಇಂಟ್ರೆಸ್ಟಿಂಗ್ ಆಗಿದೆ. ಅಚ್ಚಾ, ಧೀಮಹಿ ಮತ್ತೆ ಯೋನಃ ಧಿಯಃ ಪ್ರಚೋದಯಾತ್ ಈ ಭಾಗದ ಅರ್ಥವೇನು?
ಧೀಮಹಿ ಅಂದ್ರೆ ನಾವು ಧ್ಯಾನಿಸುತ್ತೇವೆ. ಇದು ಬರೀ ಸ್ತುತಿಯಲ್ಲ ನೋಡಿ, ಇದು ಧ್ಯಾನದ ಕ್ರಿಯೆಯನ್ನು ಸೂಚಿಸುತ್ತೆ. ಇನ್ನು ಯೋನಃ ಧಿಯಃ ಪ್ರಚೋದಯಾತ್ ಇದೆಯಲ್ಲ, ಇದು ಮಂತ್ರದ ಫಲಶ್ರುತಿ ಅಥವಾ ಪ್ರಾರ್ಥನೆಯ ಭಾಗ.
ಹೇಗೆ?
ಯಾರು ನಮ್ಮ ಬುದ್ಧಿಗಳನ್ನ ಧಿಯಃ ಪ್ರೇರೇಪಿಸುತ್ತಾನೋ, ಪ್ರಚೋದಯಾತ್. ಎಲ್ಲಿಗೆ ಪ್ರೇರೇಪಿಸಬೇಕು? ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನೋ ನಾಲ್ಕು ಪುರುಷಾರ್ಥಗಳಿವೆಯಲ್ಲ, ಅವುಗಳ ಸಾಧನೆ ಕಡೆಗೆ ನಮ್ಮ ಬುದ್ಧಿಯನ್ನ ಸರಿದಾರಿಯಲ್ಲಿ ನಡೆಸು ಅಂತ ಕೇಳ್ಕೊಳ್ಳೋದು. ಆ ಅರ್ಥದಲ್ಲಿ ಇದನ್ನ ಹೇಳಿದ್ದಾರೆ.
ಹಾಗಾದ್ರೆ ಒಟ್ಟಾರೆ ಈ ಅರ್ಥಚಿಂತನೆಯ ಸಾರಾಂಶ ಏನು? ಬರೀ ಪದಗಳನ್ನ ಹೇಳೋದಕ್ಕಿಂತ ಇದರ ಹಿಂದಿನ ತಾತ್ವಿಕ ತಿಳುವಳಿಕೆ ಏನು?
ಅಲ್ಟಿಮೇಟ್ಲಿ ಗಾಯತ್ರಿ ಉಪಾಸನೆಯ ತಿರುಳು ಏನು ಅಂದ್ರೆ, ಸೂರ್ಯಮಂಡಲದ ಮಧ್ಯದಲ್ಲಿ ಹೊಳಿತಾ ಇರೋ ಆ ದಿವ್ಯ ತೇಜಸ್ಸಿನ ರೂಪದಲ್ಲಿರೋ ಪರಮಪುರುಷನನ್ನ, ಅಂದ್ರೆ ನಾರಾಯಣನನ್ನ ಧ್ಯಾನ ಮಾಡೋದು.
ಬರೀ ಪದಗಳನ್ನ ಉಚ್ಚಾರಣೆ ಮಾಡೋದಷ್ಟೇ ಅಲ್ಲ, ಆ ಪದಗಳು ಸೂಚಿಸೋ ಭಗವಂತನ ಸ್ವರೂಪ, ಆತನ ತೇಜಸ್ಸನ್ನ ಮನಸ್ಸಿನಲ್ಲಿ ತಂದುಕೊಂಡು ನಮ್ಮ ಬುದ್ಧಿಯನ್ನ ಒಳ್ಳೆಯ ದಾರಿಯಲ್ಲಿ ಪ್ರೇರೇಪಿಸು ಅಂತ ಪ್ರಾರ್ಥನೆ ಮಾಡೋದೇ ಇದರ ಮುಖ್ಯ ಉದ್ದೇಶ.
ಇದು ಆ ಮಂತ್ರದ ಆಯಾಮವನ್ನ ಬರೀ ಧ್ವನಿಯಿಂದ ಒಂದು ಅರ್ಥಪೂರ್ಣ ಧ್ಯಾನಕ್ಕೆ ಕೊಂಡೊಯ್ಯುತ್ತೆ. ಸರಿ, ಮಹಿಮೆ ಮತ್ತೆ ಅರ್ಥವನ್ನ ತಿಳ್ಕೊಂಡ್ವಿ. ಈಗ ಇದನ್ನ ಆಚರಿಸೋ ಅಥವಾ ಜಪಿಸೋ ವಿಧಾನದ ಬಗ್ಗೆನೂ ಕೆಲವು ಗೈಡ್ಲೈನ್ಸ್ ಇರ್ಬೇಕಲ್ವೇ? ಇದೊಂದು ಶಿಸ್ತಿನ ಪ್ರಕ್ರಿಯೆ ಇರ್ಬೇಕು ಅಂತ ಅನ್ಸುತ್ತೆ.
ಖಂಡಿತವಾಗಿಯೂ. ಸ್ಮೃತಿಗಳು ಜಪ ಮಾಡೋ ವಿಧಾನದ ಬಗ್ಗೆ ಬಹಳ ಡೀಟೇಲ್ ಆಗಿ ಮತ್ತೆ ಸ್ಪೆಸಿಫಿಕ್ ಆದ ನಿಯಮಗಳನ್ನು ಕೊಟ್ಟಿವೆ. ಮೊದಲನೇದಾಗಿ ಜಪಕ್ಕೆ ರೆಡಿಯಾಗೋದು ಹೇಗೆ ಅಂತ ಹೇಳ್ತವೆ.
ಹೇಗೆ ಸಿದ್ಧರಾಗ್ಬೇಕು?
ಸಂಬರ್ತ ಸ್ಮೃತಿ, ಗೌತಮ ಸ್ಮೃತಿ ತರಹಾದ ಗ್ರಂಥಗಳ ಪ್ರಕಾರ ಜಪವನ್ನ ಶುದ್ಧವಾದ ಶಾಂತವಾದ ಜಾಗದಲ್ಲಿ ಮಾಡಬೇಕು. ಒಂದು ಸ್ಥಿರವಾದ ಆಸನದಲ್ಲಿ ಕೂತ್ಕೋಬೇಕು. ಜಪ ಶುರು ಮಾಡೋಕ್ಕಿಂತ ಮುಂಚೆ ಮೂರು ಸಲ ಪ್ರಾಣಾಯಾಮ ಮಾಡಿ ಮನಸ್ಸನ್ನ ಏಕಾಗ್ರಗೊಳಿಸ್ಕೋಬೇಕು. ಇದು ದೇಹ ಮತ್ತು ಮನಸ್ಸನ್ನ ಜಪಕ್ಕೆ ರೆಡಿ ಮಾಡೋ ಪ್ರಾಸೆಸ್.
ಹ್ಮ್ ಎಷ್ಟು ಸಲ ಜಪಿಸ್ಬೇಕು? ಸಂಖ್ಯೆ ಬಗ್ಗೆ ಏನಾದ್ರೂ ಹೇಳಿದಾರಾ?
ಹಲವಾರು ಸ್ಮೃತಿಗರು, ಯಾಜ್ಞವಲ್ಕ್ಯ, ಮನು ಇತ್ಯಾದಿ, ಮತ್ತೆ ಅಗ್ನಿಪುರಾಣ ಇವೆಲ್ಲ ಸಂಖ್ಯೆ ಬಗ್ಗೆ ಗೈಡೆನ್ಸ್ ಕೊಡ್ತವೆ. ಕಮ್ಮಿ ಅಂದ್ರೂ ಹತ್ತು ಸಲ ಜಪ ಮಾಡಬೇಕು.
ಹತ್ತೆ?
ಕನಿಷ್ಠ ಹತ್ತು. ಅದಕ್ಕಿಂತ ಕಮ್ಮಿ ಮಾಡೋದು ಸರಿಯಿಲ್ಲ. ಅದರಿಂದ ವೇದ ಸಂಪತ್ತು ನಾಶ ಆಗಬಹುದು ಅನ್ನೋ ವಾರ್ನಿಂಗ್ ಕೂಡ ಇದೆ ಗೌತಮ ಸ್ಮೃತಿಯಲ್ಲಿ. ಸಾಮಾನ್ಯವಾಗಿ ನೂರೆಂಟು ಸಲ ಜಪ ಮಾಡೋದು ಮಧ್ಯಮ ಮಟ್ಟ. ಒಳ್ಳೆ ರಿಸಲ್ಟ್ ಬೇಕು ಅಂದ್ರೆ ಅಥವಾ ವಿಶೇಷ ಸಂದರ್ಭಗಳಲ್ಲಿ ಸಾವಿರ ಸಲ ಜಪ ಮಾಡೋದು ಶ್ರೇಷ್ಠ ಅಂತ ಹೇಳಿದ್ದಾರೆ.
ಜಪ ಮಾಡೋ ಟೈಮ್ ಮತ್ತೆ ದಿಕ್ಕಿನ ಬಗ್ಗೆನೂ ಏನಾದ್ರೂ ನಿರ್ದೇಶನಗಳಿವ್ಯಾ?
ಹೌದು, ಇವೆ. ಗೌತಮ ಸ್ಮೃತಿ ಪ್ರಕಾರ ಬೆಳಗ್ಗಿನ ಸಂಧ್ಯಾವಂದನೆ ಇದೆಯಲ್ಲ, ಅದರಲ್ಲಿ ಸೂರ್ಯ ಹುಟ್ಟೋ ತನಕ ನಿಂತ್ಕೊಂಡು ಪೂರ್ವಕ್ಕೆ ಮುಖ ಮಾಡಿ ಜಪ ಮಾಡಬೇಕು. ಮಧ್ಯಾಹ್ನದ ಹೊತ್ತು ಕೂತ್ಕೊಂಡು ಅಥವಾ ನಿಂತ್ಕೊಂಡು ಪೂರ್ವ ಅಥವಾ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಜಪ ಮಾಡಬಹುದು. ಸಂಜೆ ಸಂಧ್ಯಾವಂದನೆಯಲ್ಲಿ ನಕ್ಷತ್ರ ಕಾಣೋ ತನಕ ಕೂತ್ಕೊಂಡು ಪಶ್ಚಿಮಕ್ಕೆ ಮುಖ ಮಾಡಿ ಜಪ ಮಾಡಬೇಕು.
ಜಪ ಮಾಡೋ ರೀತಿಯಲ್ಲೂ ಏನಾದ್ರೂ ವ್ಯತ್ಯಾಸ ಇದೆಯಾ? ಅಂದ್ರೆ ಧ್ವನಿಯ ಮಟ್ಟದಲ್ಲಿ?
ಹೌದು. ಶಂಖಸ್ಮೃತಿ, ಬೌಧಾಯನ ಸ್ಮೃತಿ ತರಹದ ಗ್ರಂಥಗಳು ಮೂರು ಮುಖ್ಯ ವಿಧಗಳನ್ನ ವಿವರಿಸ್ತವೆ. ಒಂದು ಮಾನಸಿಕ ಜಪ.
ಅಂದ್ರೆ?
ಮನಸ್ಸಿನಲ್ಲೇ ಮಂತ್ರದ ಪದಗಳನ್ನ, ಅದರ ಅರ್ಥವನ್ನ ಚಿಂತನೆ ಮಾಡೋದು. ಇದನ್ನೇ ಬೆಸ್ಟ್ ಮೆಥಡ್ ಅಂತಾರೆ. ಎರಡನೇದು ಉಪಾಂಶು ಜಪ. ತುಟಿಗಳು ಮಾತ್ರ ಅಲುಗಾಡಬೇಕು, ತನಗೆ ಮಾತ್ರ ಕೇಳಿಸೋಷ್ಟು ಮೆಲುದನಿಯಲ್ಲಿ ಜಪ ಮಾಡೋದು. ಇದು ಉತ್ತಮ ವಿಧಾನ. ಮೂರನೇದು ವಾಚಕ ಜಪ.
ಅದು?
ಬೇರೆಯವರಿಗೆ ಸ್ಪಷ್ಟವಾಗಿ ಕೇಳಿಸೋ ಹಾಗೆ ಧ್ವನಿ ಎತ್ತಿ ಜಪ ಮಾಡೋದು. ಇದನ್ನ ಸಾಮಾನ್ಯವಾಗಿ ಕ್ಷುದ್ರ ಕರ್ಮಗಳಿಗೆ ಅಥವಾ ಆರಂಭದ ಹಂತದಲ್ಲಿ ಬಳಸ್ತಾರೆ ಅಂತ ಹೇಳಿದ್ದಾರೆ.
ಹ್ಮ್ ಮಂತ್ರವನ್ನ ಪಠಿಸೋ ಸ್ಟೈಲ್ ಬಗ್ಗೆ ಏನು? ಅದನ್ನ ಹೇಗೆ ಉಚ್ಚರಿಸ್ಬೇಕು?
ಓಂಕಾರ ಮತ್ತೆ ವ್ಯಾಹೃತಿಗಳ ಬಗ್ಗೆ ಹೇಳಿದ್ರಲ್ಲ?
ಅನ್ನೋ ವ್ಯಾಹೃತಿಗಳನ್ನ ಸೇರಿಸಿ ಜಪಿಸಬೇಕು. ಇನ್ನೊಂದು ಬಹಳ ಮುಖ್ಯವಾದ ನಿಯಮ ಅಂದ್ರೆ ಮಂತ್ರದ ಪಾದಗಳ ಮಧ್ಯೆ, ಅಂದ್ರೆ ಭಾಗಗಳ ಮಧ್ಯೆ ಉಸಿರು ತಗೊಳ್ಳೋಕೆ ನಿಲ್ಲಿಸಬಾರ್ದು.
ಓಹ್!
ಹೌದು, ಅಖಂಡವಾಡಿ ನಿರರ್ಗಳವಾಡಿ ಜಪಿಸಬೇಕು. ಪಾದಗಳ ಮಧ್ಯೆ ನಿಲ್ಲಿಸಿದ್ರೆ ಬ್ರಹ್ಮಹತ್ಯಾ ದೋಷಕ್ಕೆ ಸಮಾನವಾದ ದೋಷ ಬರಬಹುದು ಅಂತ ಗೌತಮ ಸ್ಮೃತಿ ವಾರ್ನ್ ಮಾಡುತ್ತೆ.
ಅಪ್ಪಾ, ಇದು ಜಪದ ಕಾನ್ಸಂಟ್ರೇಷನ್ ಮತ್ತೆ ನಿರಂತರತೆಗೆ ಎಷ್ಟು ಒತ್ತು ಕೊಡ್ತಾರೆ ಅಂತ ತೋರ್ಸುತ್ತೆ. ಅಶುದ್ಧಿ ಅಂದ್ರೆ ಸೂತಕ, ಆ ಥರದ ಸಂದರ್ಭಗಳಲ್ಲಿ ಏನ್ ಮಾಡ್ಬೇಕು? ಜಪ ನಿಲ್ಸ್ಬೇಕಾ?
ಇಲ್ಲ, ಗೌತಮ ಸ್ಮೃತಿ ಹೇಳೋ ಪ್ರಕಾರ ಸೂತಕ ಅಥವಾ ಬೇರೆ ಅಶುದ್ಧಿಯ ಸಮಯದಲ್ಲೂ ಗಾಯತ್ರಿ ಜಪವನ್ನ ಪೂರ್ತಿಯಾಗಿ ನಿಲ್ಲಿಸಬಾರ್ದು. ಆದರೆ ವಾಚಕ ಅಥವಾ ಉಪಾಂಶು ಜಪದ ಬದಲು ಮಾನಸಿಕವಾಡಿ ಮನಸ್ಸಿನಲ್ಲೇ ಜಪವನ್ನ ಮುಂದುವರಿಸಬೇಕು ಅಂತ.
ಓಕೆ. ಕರನ್ಯಾಸ, ಅಂಗನ್ಯಾಸ ಅಂತಾರಲ್ಲ, ಆ ಪ್ರಕ್ರಿಯೆಗಳ ಬಗ್ಗೆ ಏನ್ ಹೇಳಿದ್ದಾರೆ? ಅದು ಕಂಪಲ್ಸರಿಯಾ?
ಪದ್ಮಪುರಾಣ ಇದೆಯಲ್ಲ, ಅದು ಗಾಯತ್ರಿಯ ಇಪ್ಪತ್ನಾಲ್ಕು ಅಕ್ಷರಗಳಿಗೆ ಸಂಬಂಧಪಟ್ಟ ಇಪ್ಪತ್ನಾಲ್ಕು ದೇವತೆಗಳನ್ನ ಮತ್ತೆ ಆ ಅಕ್ಷರಗಳನ್ನ ದೇಹದ ಇಪ್ಪತ್ನಾಲ್ಕು ಭಾಗಗಳಲ್ಲಿ ಸ್ಥಾಪನೆ ಮಾಡೋ, ನ್ಯಾಸ ಮಾಡೋ ವಿಧಾನವನ್ನ ವಿವರಿಸುತ್ತೆ. ಇದು ಜಪದ ಒಂದು ಅಂಗ. ಇದು ಬರೀ ಮೆಕ್ಯಾನಿಕಲ್ ಕ್ರಿಯೆ ಅಲ್ಲ, ಮಂತ್ರದ ಶಕ್ತಿಯನ್ನ ದೇಹದಲ್ಲಿ ಸ್ಥಾಪಿಸಿ ದೇಹ ಮನಸ್ಸನ್ನ ಮಂತ್ರದ ಜೊತೆ ಒಂದು ಮಾಡೋ ಒಂದು ಟೆಕ್ನಿಕಲ್ ಪ್ರಾಸೆಸ್ ಇದ್ದ ಹಾಗೆ. ಇದು ಜಪದ ಎಫೆಕ್ಟ್ ಜಾಸ್ತಿ ಮಾಡುತ್ತೆ ಅಂತ ನಂಬಿಕೆ.
ಹ್ಮ್ ಜಪವನ್ನ ಕೌಂಟ್ ಮಾಡೋಕ್ಕೂ ಏನಾದ್ರೂ ಸ್ಪೆಸಿಫಿಕ್ ವಿಧಾನ ಇದೆಯಾ? ಬೆರಳುಗಳನ್ನ ಹೇಗೆ ಬಳಸ್ಬೇಕು?
ಹೌದು, ಜಪಮಾಲೆ ಬಳಸದೇ ಇದ್ದಾಗ ಕೈಬೆರಳುಗಳ ಗೆರೆಗಳ ಮೇಲೆ, ಅಂದ್ರೆ ಅಂಗುಲಿ ಪರ್ವಗಳ ಮೇಲೆ ಎಣಿಕೆ ಮಾಡೋ ಪದ್ಧತಿ ಇದೆ. ಬಲಗೈಯ ಅನಾಮಿಕ ಬೆರಳಿನ, ಅಂದ್ರೆ ಉಂಗುರದ ಬೆರಳಿನ ಮಧ್ಯದ ಗೆರೆಯಿಂದ ಶುರು ಮಾಡಿ ಕಿರುಬೆರಳಿನ ಮೂಲಕ ಹೋಗಿ ತೋರು ಬೆರಳಿನ ಬುಡದವರೆಗೆ ಎಣಿಸಿ ಮತ್ತೆ ವಾಪಸ್ ಬರಬೇಕು. ಆದರೆ ಮಧ್ಯದ ಬೆರಳಿನ ಕೆಳಗಿನ ಗೆರೆ ಇದೆಯಲ್ಲ, ಅದನ್ನ ಮೇರು ಅಂತಾರೆ. ಅದನ್ನ ದಾಟಬಾರದು ಅನ್ನೋ ನಿಯಮ ಇದೆ.
ಓ ಅಚ್ಚಾ. ಒಂದು ವೇಳೆ ಜಪ ಮಾಡುವಾಗ ಮನಸ್ಸು ಬೇರೆ ಕಡೆ ಹೋದ್ರೆ, ಕಾನ್ಸಂಟ್ರೇಷನ್ ತಪ್ಪಿದ್ರೆ ಏನ್ ಮಾಡ್ಬೇಕು? ಜಪ ಇನ್ಕಂಪ್ಲೀಟ್ ಆಗುತ್ತಾ?
ಅದಕ್ಕೂ ಒಂದು ಸೊಲ್ಯೂಷನ್ ಹೇಳಿದ್ದಾರೆ. ಬೃಹತ್ ಪರಾಶರ ಸ್ಮೃತಿ ಪ್ರಕಾರ ಜಪ ಮಾಡೋವಾಗ ಮನಸ್ಸು ಚಂಚಲವಾದ್ರೆ ಅಥವಾ ಬೇರೆ ಯೋಚನೆಗಳು ಬಂದ್ರೆ ಜಪದ ಕೊನೆಯಲ್ಲಿ ವಿಷ್ಣುವನ್ನ ನೆನ್ಪಿಸ್ಕೊಳ್ಳೋ ತದ್ವಿಷ್ಣೋಹೋ ಪರಮಂ ಪದಂ ಅನ್ನೋ ಮಂತ್ರ ಇದೆಯಲ್ಲ, ಅದನ್ನ ಪಠಿಸಿದ್ರೆ ಜಪ ದೋಷ ಇಲ್ದೇ ಪೂರ್ಣ ಆಗುತ್ತೆ ಅಂತ ಹೇಳಿದ್ದಾರೆ.
ಹಾಗಾದ್ರೆ ಈ ಎಲ್ಲಾ ವಿವರಗಳನ್ನ ನೋಡಿದಾಗ ಗಾಯತ್ರಿ ಜಪ ಅನ್ನೋದು ಬರೀ ಒಂದು ಮಂತ್ರವನ್ನ ರಿಪೀಟ್ ಮಾಡೋ ಮೆಕ್ಯಾನಿಕಲ್ ಕೆಲ್ಸ ಅಲ್ಲ, ಅದೊಂದು ಆಳವಾದ ಅರ್ಥ, ಸ್ಟ್ರಿಕ್ಟ್ ಆದ ಡಿಸಿಪ್ಲಿನ್, ಫಿಸಿಕಲ್ ಮತ್ತು ಮೆಂಟಲ್ ಪ್ರಿಪರೇಷನ್ ಎಲ್ಲವನ್ನೂ ಒಳಗೊಂಡಿರೋ ಬಹಳ ಕೇರ್ಫುಲ್ ಆಗಿ ಮಾಡಬೇಕಾದ ಒಂದು ಕಾಂಪ್ರಿಹೆನ್ಸಿವ್ ಆಧ್ಯಾತ್ಮಿಕ ಆಚರಣೆ ಅಂತ ಹೇಳ್ಬೋದು.
ಹೌದು, ಖಂಡಿತ.
ಪುರಾಣಗಳು ಮತ್ತು ಸ್ಮೃತಿಗಳಲ್ಲಿ ಗಾಯತ್ರಿ ಮಂತ್ರದ ಬಗ್ಗೆ ಇರೋ ಈ ವಿಸ್ತಾರವಾದ ಚರ್ಚೆಯನ್ನ ಗಮನಿಸಿದ್ರೆ ಇದು ಬರೀ ಒಂದು ಧಾರ್ಮಿಕ ಸೂತ್ರ ಅಲ್ಲ, ಅದೊಂದು ಅತೀವ ಶಕ್ತಿಯುತವಾದ ಆಧ್ಯಾತ್ಮಿಕ ಸಾಧನ ಅನ್ನೋದು ಸ್ಪಷ್ಟವಾಗುತ್ತೆ. ಇದರ ಮಹಿಮೆ ಅಪಾರ, ಅರ್ಥ ತುಂಬಾನೇ ಆಳ ಮತ್ತೆ ಆಚರಣೆಗೆ ಅದರದೇ ಆದ ಶಿಸ್ತು ಇದೆ.
ಸರಿ, ಒಟ್ಟಾರೆಯಾಗಿ ಈ ಮೂಲಗಳಿಂದ ನಾವು ತಗೋಬಹುದಾದ ಮುಖ್ಯ ಸಂದೇಶ ಏನು?
ಒಟ್ಟಿನಲ್ಲಿ ಹೇಳೋದಾದ್ರೆ, ಈ ಪ್ರಾಚೀನ ಮೂಲಗಳು ಗಾಯತ್ರಿ ಮಂತ್ರವನ್ನ ವೇದಗಳ ಸಾರಸರ್ವಸ್ವ ಅಂತ ನೋಡ್ತವೆ. ಪಾಪಗಳನ್ನ ನಾಶ ಮಾಡೋ ದಿವ್ಯಶಕ್ತಿ ಅಂತ ಪರಿಗಣಿಸ್ತವೆ. ಬ್ರಾಹ್ಮಣತ್ವದ ಅಂದ್ರೆ ಜ್ಞಾನ ಮತ್ತೆ ಸದಾಚಾರದ ಮೂಲ ಅಂತ ಹೇಳ್ತವೆ. ಮತ್ತೆ ಅಂತಿಮವಾಗಿ ಭಗವಂತನ, ವಿಶೇಷವಾಗಿ ವಿಷ್ಣು ಅಥವಾ ನಾರಾಯಣನ ತೇಜಸ್ಸನ್ನ ಧ್ಯಾನ ಮಾಡೋದ್ರ ಮೂಲಕ ಆತ್ಮಸಾಕ್ಷಾತ್ಕಾರ ಮತ್ತೆ ಮೋಕ್ಷಕ್ಕೆ ದಾರಿ ತೋರಿಸೋ ದೀಪ ಅಂತ ಚಿತ್ರಿಸ್ತವೆ.
ಅಂದರೆ ಇದು ಬರೀ ಪರ್ಸನಲ್ ಪ್ಯೂರಿಫಿಕೇಶನ್ ಅಷ್ಟೇ ಅಲ್ಲ, ಬದಲಿಗೆ ಜ್ಞಾನ ಮತ್ತೆ ಮುಕ್ತಿ ಮಾರ್ಗ ಕೂಡ ಹೌದು.
ಹೌದು, ಅದರ ಆಳವಾದ ಅರ್ಥವನ್ನ ತಿಳ್ಕೊಂಡು ಶ್ರದ್ಧೆಯಿಂದ ಹೇಳಿರೋ ವಿಧಾನಗಳನ್ನ ಅನುಸರಿಸಿ ಜಪ ಮಾಡೋದ್ರಿಂದ ಲೌಕಿಕ ಅಭ್ಯುದಯ ಅಂದ್ರೆ ಈ ಲೋಕದ ಶ್ರೇಯಸ್ಸು ಮತ್ತೆ ಆಧ್ಯಾತ್ಮಿಕ ಉನ್ನತಿ ಅಂದ್ರೆ ಪಾರಮಾರ್ಥಿಕ ಶ್ರೇಯಸ್ಸು ಎರಡೂ ಸಿಗತ್ತೆ ಅನ್ನೋದು ಈ ಗ್ರಂಥಗಳ ದೃಢವಾದ ನಂಬಿಕೆ. ಇದು ಬರೀ ಒಂದು ಧಾರ್ಮಿಕ ಕರ್ತವ್ಯ ಆಗಿ ಉಳಿದೆ ವೈಯಕ್ತಿಕ ಪರಿವರ್ತನೆಗೆ ಮತ್ತೆ ಉನ್ನತ ಜೀವನಕ್ಕೆ ಒಂದು ಸಾಧನ ಆಗುತ್ತೆ.
ಶುದ್ಧೀಕರಣ ಮತ್ತೆ ಜ್ಞಾನೋದಯದ ಈ ಅಸಾಧಾರಣ ಶಕ್ತಿಯ ಕಲ್ಪನೆ ನಿಜಕ್ಕೂ ನಮ್ಮನ್ನ ಯೋಚನೆಗೆ ಹಚ್ಚಿಟ್ಟೆ. ಕೇವಲ ಒಂದು ಧಾರ್ಮಿಕ ಆಚರಣೆಯಾಗಿ ಇದನ್ನ ನೋಡೋದಿಕ್ಕಿಂತ ಹೆಚ್ಚಾಗಿ, ನಮ್ಮ ಬುದ್ಧಿಗಳನ್ನ ಸತ್ಕರ್ಮಗಳತ್ತ ಪ್ರೇರೇಪಿಸು ಅನ್ನೋದರ ಮೂಲ ಪ್ರಾರ್ಥನೆ ಇದೆಯಲ್ಲ, ಅದರ ಸಾರ್ವಕಾಲಿಕ ಮೌಲ್ಯವನ್ನ ಇವತ್ತಿನ ನಮ್ಮ ದಿನನಿತ್ಯದ ಜೀವನದ ಸನ್ನಿವೇಶಗಳಲ್ಲಿ, ನಮ್ಮ ಆಯ್ಕೆಗಳು, ನಮ್ಮ ಕೆಲಸಗಳಲ್ಲಿ ಹೇಗೆ ಅಳವಡಿಸ್ಕೋಬೋದು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡೋಕಿದೊಂದು ಅವಕಾಶ ಕೊಡುತ್ತೆ ಅಲ್ವಾ? ಬಹುಶಃ ನಮ್ಮ ಆಂತರಿಕ ಸ್ಪಷ್ಟತೆಗಾಗಿ ಮತ್ತೆ ಸರಿ ದಾರಿಯಲ್ಲಿ ನಡೆಯೋಕೆ ಬೇಕಾದ ಪ್ರೇರಣೆಗಾಗಿ ಮನವಿ ಮಾಡೋ ಒಂದು ಮಾರ್ಗವಿದು.